ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೇಶಂ ವಂದೇ ಭವಗ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧೃತರಾಷ್ಟ್ರ ಅವನಿಗೆ ರಾಜ್ಯವನ್ನು ಪಾಂಡವರಿಗೆ ಕೊಡಲಿಕ್ಕೆ ಮನಸ್ಸಿಲ್ಲ. ಆದರೆ ಸಂಜಯ ಪಾಂಡವರ ಸೈನ್ಯದ ಬಗ್ಗೆ, ಪಾಂಡವರ ಬಲದ ಬಗ್ಗೆ, ಪಾಂಡವರಿಗೆ ಇರುವ ಕೃಷ್ಣನ ರಕ್ಷಣೆಯ ಬಗ್ಗೆ ಹೇಳಿದಾಗ ಬಹಳ ಭಯ ಉಂಟಾಯಿತು. ಈ ಭಯದಿಂದ ಮಾತ್ರ ತನ್ನ ಮಕ್ಕಳು ಎಲ್ಲಿ ಸಾಯ್ತಾರೋ, ನಾಶವನ್ನು ಹೊಂದುತ್ತಾರೋ ಎಂಬ ಒಂದು ಉದ್ದೇಶದಿಂದ, ಅರ್ಥಾತ್ ಪುತ್ರ ವ್ಯಾಮೋಹದಿಂದ ಪಾಂಡವರಿಗೆ ವಾಸ ಮಾಡಲಿಕ್ಕೆ ಸ್ವಲ್ಪ ಜಾಗ ಕೊಡು, ಯುದ್ಧ ಮಾಡುವುದು ಬೇಡ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ನಿಜವಾಗಿಯೂ ಅಂತರಂಗದಲ್ಲಿ ಅದು ಇಲ್ಲ, ಪಾಂಡವರಿಗೆ ರಾಜ್ಯ ಕೊಡಬೇಕು ಅಂತ ಇಲ್ಲ. ಎಲ್ಲಿ ಯುದ್ಧ ನಡೆದರೆ ನನ್ನ ಮಕ್ಕಳು ನಾಶವನ್ನು ಹೊಂದುತ್ತಾರೋ ಅಂತ ಭಯ ಮತ್ತು ಪುತ್ರ ವ್ಯಾಮೋಹ. ಈ ಕಾರಣದಿಂದ ದುರ್ಯೋಧನನಿಗೆ ಉಪದೇಶ ಮಾಡ್ತಾ ಇದ್ದಾನೆ ಧೃತರಾಷ್ಟ್ರ. ದುರ್ಯೋಧನ ನಿವರ್ತಸ್ವ ಯುದ್ಧಾತ್ ಭರತ ಸತ್ತಮ. ದುರ್ಯೋಧನ, ಯುದ್ಧವನ್ನು ಮಾಡಬೇಡ, ಯುದ್ಧದಿಂದ ನಿವೃತ್ತಿಯನ್ನು ಹೊಂದು. ನಹಿ ಯುದ್ಧಂ ಪ್ರಶಂಸಂತಿ ಸರ್ವಾವಸ್ಥಾಸು ಅರಿಂದಮ. ಎಲ್ಲ ಕಾಲದಲ್ಲಿ ಯುದ್ಧವೇ ಒಂದು ಉಪಾಯ ಅಲ್ಲ. ಕೆಲವೊಂದು ಸಂದರ್ಭದಲ್ಲಿ ಯುದ್ಧ ಬೇಕು, ಕೆಲವೊಂದು ಸಂದರ್ಭದಲ್ಲಿ ಯುದ್ಧ ಬೇಕಾಗಿಲ್ಲ. ಇದು ರಾಜನೀತಿ. ರಾಜನೀತಿಯನ್ನು ತಿಳಿದವರು ಎಲ್ಲ ಕಾಲದಲ್ಲಿ ಯುದ್ಧವೇ ಯುದ್ಧವೇ ಶ್ರೇಷ್ಠ ಅಂತ ಯಾರು ಹೇಳುವುದಿಲ್ಲ. ಆದ್ದರಿಂದ ಯುದ್ಧದಿಂದ ಹಿಂದೆ ಸರಿ ಸರಿಯುವವನಾಗು.
ಅಲಂ ಅರ್ಧಂ ಪೃಥಿವ್ಯಾಸ್ತೆ ಸಹ ಮಾತ್ಯಸ್ಯ ಜೀವಿತುಂ. ನೀನು ಮತ್ತು ನಿನ್ನ ಮಂತ್ರಿಗಳು ಜೀವ ಜೀವ ಜೀವನ ಮಾಡಲಿಕ್ಕೆ ಎಷ್ಟು ಜಾಗ ಬೇಕು? ಪ್ರಯಚ್ಛ ಪಾಂಡವೋತ್ತರಾಣಾಂ ಯಥೋಚಿತಂ ಅರಿಂದಮ. ಅಲಂ ಅರ್ಧಂ ಪೃಥಿವ್ಯಾಸ್ತೆ, ಈ ಭೂಮಿಯ ಅರ್ಧ ಭಾಗ ನಿನಗೆ ಸಾಕು. ನೀನು ಮತ್ತು ಮ- ನಿನ್ನ ಮಂತ್ರಿಗಳು ಇವರೆಲ್ಲ ವಾಸ ಮಾಡಲಿಕ್ಕೆ ನಿನಗೆ ಅರ್ಧ ಭಾಗ ಸಾಕು. ಉಳಿದಿದ್ದನ್ನು ಯಥೇಚ್ಛವಾಗಿ ಪಾಂಡವರಿಗೆ ಕೊಟ್ಟು ಬಿಡು. ಪ್ರಯಚ್ಛ ಪಾಂಡುಪುತ್ರಾಣಾಂ ಯಥೋಚಿತಂ ಅರಿಂದಮ. ಯುದ್ಧ ಮಾಡುವುದು ಬೇಡ. ಈಗಲೇ ನೋಡು, ನಿನ್ನ ಸೈನ್ಯ ಎಲ್ಲ ನಾಶವನ್ನು ಹೊಂದಿದೆ. ಗೋಗ್ರಹಣಕ್ಕೆ ವಿರಾಟ ನಗರಕ್ಕೆ ಹೋದಾಗ ಎಲ್ಲ ಸೈನ್ಯ ನಾಶವಾಗಿ ಹೋಗಿದೆ. ಈಗಲೂ ಯುದ್ಧ ಮಾಡುತ್ತೇನೆ ಅಂತ ಹೊರಟಿದ್ದಿ ನೀನು, ಬೇಡ. ನಮ್ಮಲ್ಲಿಯೂ ಕೂಡ ಯಾರು ಯುದ್ಧಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ನಹಿ ಅಹಂ ಯೋದ್ಧುಮಿಚ್ಛಾಮಿ ನೈತದಿಚ್ಛಂತಿ ಬಾಹ್ಲಿಕ. ನಾನೂ ಕೂಡ ಯುದ್ಧ ಬೇಡ ಅಂತ ಹೇಳ್ತೇನೆ, ಬಾಹ್ಲಿಕ ಬೇಡ ಅಂತ ಹೇಳ್ತಾನೆ. ನತ ಭೀಷ್ಮ ನತ ದ್ರೋಣ ನತ ಅಶ್ವತ್ಥಾಮ ನ ಸಂಜಯ. ಅಶ್ವತ್ಥಾಮರು, ಕೃಪರು, ದ್ರೋಣರು, ಭೀಷ್ಮರು, ಸಂಜಯ ಯಾರೂ ಕೂಡ ಯುದ್ಧ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೋಮದತ್ತ, ಶಲ್ಯ, ಸತ್ಯವ್ರತ, ಪುರುಮಿತ್ರ, ಜಯ, ಭೂರಿಶ್ರವ ಯಾರು ಕೂಡ ಯುದ್ಧ ಬೇಡ ಅಂತ ಹೇಳ್ತಾ ಇದ್ದಾರೆ. ತತ್ವಂ ಪ್ರಶಾಂತಿ ಮಿಚ್ಛೇತಾಹ, ಇವರೆಲ್ಲ ಕೂಡ ಪಾಂಡವರ ಜೊತೆ ಸಂಧಿಗಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀನು ಮಾತ್ರ ಯುದ್ಧ ಬೇಕು ಅಂತ ಹೇಳ್ತಾ ಇದ್ದೆ. ನತ್ವಂ ಕರೋಷಿ ಕಾಮೇನ ಕರ್ಣಃ ಕಾರಯಿತ ತವ. ನನಗೂ ಅನ್ನಿಸ್ತಾ ಇದೆ, ನಿನಗೆ ಯುದ್ಧ ಬೇಕು ಅಂತ ನೀನು ಮನಸ್ಸು ಮಾಡ್ತಾ ಇಲ್ಲ, ನಿನ್ನನ್ನು ಪ್ರೇರೇಪಿಸ್ತಾ ಇದ್ದಾರೆ. ನಿನ್ನ ಇಚ್ಛೆಯಿಂದ ಯುದ್ಧ ಯುದ್ಧ ಬೇಕು ಅಂತ ಹೇಳ್ತಾ ಇಲ್ಲ. ಕರ್ಣ, ದುಶ್ಶಾಸನ ಮತ್ತು ಪಾಪಾತ್ಮ ಪಾಪಾತ್ಮನಾದ ಶಕುನಿ ಇವರು ನಿನ್ನನ್ನು ಯುದ್ಧಕ್ಕೆ ಪ್ರೇರೇಪಿಸ್ತಾ ಇದ್ದಾರೆ. ನತ್ವಂ ಕರೋಷಿ ಕಾಮೇನ ಕರ್ಣಃ ಕಾರಯಿತ ತವ ದುಶ್ಶಾಸನಶ್ಚ ಪಾಪಾತ್ಮ ಶಕುನಿ. ಪಾಪಾತ್ಮನಾದಂತಹ ಶಕುನಿ, ಕರ್ಣ, ದುಶ್ಶಾಸನ ಇವರು ಮೂರು ಮಂದಿಯ ಮಾತನ್ನು ಕೇಳಿ ನೀನು ಯುದ್ಧ ಬೇಕು ಅಂತ ಹೇಳ್ತಾ ಇದ್ದಿ. ಆದ್ದರಿಂದ ಯುದ್ಧದಿಂದ ಹಿಂದೆ ಸರಿಯುವವನಾಗು.
ದುರ್ಯೋಧನ ಎದ್ದು ನಿಂತು ಹೇಳ್ತಾನೆ ಧೃತರಾಷ್ಟ್ರನಿಗೆ, ನಾನು ಯುದ್ಧದಿಂದ ಹಿಂದೆ ಸರಿಯುವುದಿಲ್ಲ. ಯಾರೆಲ್ಲ ಸಂಧಿ ಮಾಡಿಕೊಳ್ಳಿ, ಯುದ್ಧ ಬೇಡ ಅಂತ ಹೇಳ್ತಾ ಇದ್ದಾರೆ ಅಲ್ಲ, ದ್ರೋಣರು, ಭೀಷ್ಮರು, ಅಶ್ವತ್ಥಾಮರು, ಸಂಜಯರು, ಇವರು ಯಾರನ್ನು ಕೂಡ ನಾನು ನಂಬಿಕೊಂಡು ಯುದ್ಧಕ್ಕೆ ಹೋಗ್ತಾ ಇಲ್ಲ. ಅನ್ಯೇಷು ವಾ ತಾವಕೇಶು ಭಾರಂ ಕೃತ್ವ ಸಮಾಹುವಯೇ. ಪಾಂಡವರನ್ನ ಯುದ್ಧಕ್ಕೆ ಆಹ್ವಾನಿಸ್ತಾ ಇದ್ದೇನೆ, ಆದರೆ ಈ ಭೀಷ್ಮಾದಿಗಳನ್ನು ಯಾರಲ್ಲಿಯೂ ಕೂಡ ಭಾರವನ್ನು ಹಾಕಿ ನಾನು ಯುದ್ಧಕ್ಕೆ ಆಹ್ವಾನಿಸ್ತಾ ಇಲ್ಲ. ಅಹಂ ಚ ತಾತ ಕರ್ಣಶ್ಚ, ನಾನು ಕರ್ಣನನ್ನು ಇಟ್ಟುಕೊಂಡು ಈ ರಣಯಜ್ಞವನ್ನು ಮಾಡ್ತೇನೆ. ಎಂತಹ ರಣಯಜ್ಞ ಇದು! ಒಂದು ದೊಡ್ಡ ಒಂದು ಯಜ್ಞ, ಅದು ರಣಯಜ್ಞ, ಯುದ್ಧ ಎಂಬ ಯಜ್ಞ. ಈ ಯುದ್ಧ ಯಜ್ಞದಲ್ಲಿ ನಾನು ಮತ್ತು ಕರ್ಣ ಯುಧಿಷ್ಠಿರನನ್ನೇ ಪಶುವನ್ನಾಗಿ ಬಲಿಯನ್ನು ಕೊಡಬೇಕು ಅಂತ ದೀಕ್ಷಿತರಾಗಿದ್ದೇವೆ ಅಂತ ಹೇಳಿದ. ಒಂದು ಯಜ್ಞ, ಅದು ಯಾವ ಯಜ್ಞ ಅಂದರೆ ಯುದ್ಧ ಎಂಬ ಯಜ್ಞ. ಆ ಯಜ್ಞದಲ್ಲಿ ಬಲಿ ಕೊಡುವುದು ಪಶು ಯಾವುದು ಅಂದರೆ ಯುಧಿಷ್ಠಿರ. ಈ ರೀತಿಯಾಗಿ ನಾನು ಯಜ್ಞದಲ್ಲಿ ದೀಕ್ಷಿತನಾಗಿದ್ದೇನೆ, ನನ್ನನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಯಾರಿಂದಲೂ ಕೂಡ. ರಥೋ ವೇದಿಹಿ ಶ್ರುವಃ ಖಂಡ್ ಖಡ್ಗೋ ಗದಾಸೃಕು ಕವಚೋಜಿನಂ ಚಾತುರ್ಹೋತ್ರಂ ತು ಧುರ್ಯಾಮೆ ಶರಾದರ್ಭ ಹವಿರ್ಯಶಃ. ಈ ರಥವೇ ಯಜ್ಞವೇದಿ. ತುಪ್ಪ ಹಾಕಲಿಕ್ಕೆ ಸುರ್ಕು ಮತ್ತು ಸುರುವ ಬೇಕಾಗ್ತದೆ. ಸುರ್ಕು ಮತ್ತು ಸುರುವ ಯಾವುದು ಅಂದರೆ ಗದ ಮತ್ತು ಖಡ್ಗ. ಕವಚ ಯಾವುದು ಅಂದರೆ ಅಜಿನವೇ, ಕೃಷ್ಣಾಜಿನವೇ ಕವಚ. ಚಾತುರ್ಹೋತ್ರಂ ತು ಧುರ್ಯಾಮೆ, ನಾಲ್ಕು ಕುದುರೆಗಳು ಇವೆ ರಥಕ್ಕೆ ಕಟ್ಟಿದ್ದು, ಅದೇ ಪುರೋಹಿತರು. ಹೋತೃ, ಅಧ್ವರ್ಯು, ಪ್ರಸ್ಥಾತೃ, ಉದ್ಗಾತೃ ಅಂತ ನಾಲ್ಕು ಮಂದಿ ಋತ್ವಿಕುಗಳು, ಅವರೇ ಈ ನಾಲ್ಕು ಕುದುರೆಗಳು. ಶರ ದರ್ಭ ವೀರ್ಯಶಃ, ಈ ಶರ ಬಾಣಗಳು ಯಾವುದು ಅಂದರೆ ದರ್ಭೆಯ ಬಾಣಗಳು. ಹವಿಹಿ ಯಶಃ, ಯಶಸ್ಸೇ ಹವಿಸ್ಸು. ಈ ರೀತಿಯಾಗಿ ಯುದ್ಧ ಎಂಬ ಯಜ್ಞವನ್ನು ಮಾಡ್ತೇನೆ. ಈ ಯಜ್ಞದಲ್ಲಿ ಯುಧಿಷ್ಠಿರನ ಎಂಬ ಪಶುವನ್ನು ಬಲಿ ಕೊಡ್ತೇನೆ. ಈ ರೀತಿಯಾಗಿ ಕರ್ಣನೊಂದಿಗೆ ಕೂಡಿದ ನಾನು ಯಜ್ಞ ದೀಕ್ಷಿತನಾಗಿದ್ದೇನೆ.
ಅಹಂ ಚ ತಾತಕರ್ಣಶ್ಚ ಭ್ರಾತ ದುಶ್ಶಾಸನಶ್ಚ ಮೇ ಏತೆ ವಯಂ ಹನಿಷ್ಯಾಮಃ ಪಾಂಡವಾನ್ ಸಮರೇ ತ್ರಯಃ. ನಾವು ಮೂರೇ ಮಂದಿ ಸಾಕು, ನನ್ನ ಮಿತ್ರನಾದ ಕರ್ಣ, ನನ್ನ ತಮ್ಮನಾದ ದುಶ್ಯಾಸನ, ನಾನು, ಈ ಮೂವರೇ ಪಾಂಡವರನ್ನ ಕೊಂದು ಬಿಡ್ತೇವೆ. ಅಹಿಂ ಅಹಮ್ಮಿ ಪಾಂಡವಾನ್ ಹತ್ವಾ ಪ್ರಶಸ್ತಾಂ ಪೃಥಿವೀಮಿಮಾಂ. ನಾನು ಪಾಂಡವರನ್ನ ಕೊಂದು ಪ್ರಶಸ್ತವಾದಂಥ ಭೂಮಿ, ಇಡೀ ಭೂಮಂಡಲವನ್ನು ನಾನು ಆಳುತ್ತೇನೆ. ಅಥವಾ ಮಾಂ ಹತ್ವಾ ಪಾಂಡುಪುತ್ರಃ ವಾ, ನನ್ನನ್ನು ಕೊಂದು ಪಾಂಡುಪುತ್ರರು ಭೋಕ್ತಾರಃ ಪೃಥಿವೀಮಿಮಾಂ, ಈ ಸಮಗ್ರವಾದ ಪ್ರಶಸ್ತವಾದ ಭೂಮಿಯನ್ನು ಭೋಗಿಸ್ತಾರೆ. ಒಂದ ನಾನು, ಒಂದ ಅವರು. ಯುದ್ಧ ನಿಲ್ಲುವುದು ನಿಲ್ಲುವುದಿಲ್ಲ. ತ್ಯಕ್ತಮ್ಮೆ ಜೀವಿತಂ ರಾಜ್ಯಂ, ಪಾಂಡವರೊಂದಿಗೆ ಸಂಧಿಯನ್ನು ಮಾಡಿಕೋ ಅಂತ ಧೃತರಾಷ್ಟ್ರ ಹೇಳ್ತಾ ಇದೆಯಲ್ಲ, ಅದು ಸಾಧ್ಯ ಇಲ್ಲ. ನಾನು ತ್ಯಕ್ತಂ, ನನ್ನ ಜೀವಿತವನ್ನು ಬೇಕಾದರೆ ಬಿಡ್ತೇನೆ, ರಾಜ್ಯವನ್ನ, ಸಂಪತ್ತನ್ನ ಎಲ್ಲವನ್ನು ಕೂಡ ಬಿಡ್ತೇನೆ, ಆದರೆ ಪಾಂಡವರ ಒಟ್ಟಿಗೆ ಭೂಮಿಯನ್ನು ಹಂಚಿಕೊಂಡು ಹಂಚಿಕೊಂಡು ಜೀವನ ಮಾಡುವಂತ ಹೇಳ್ತಾ ಇದೆಯಲ್ಲ, ಇದು ಮಾತ್ರ ಸಾಧ್ಯ ಇಲ್ಲ, ಎಂದಿಗೂ ಸಾಧ್ಯ ಇಲ್ಲ. ಬೇರೆ ಏನು ಬೇಕಾದರೂ ಬಿಡ್ತೇನೆ, ಪಾಂಡವರ ಜೊತೆಯಲ್ಲಿ ಭೂಮಿಯನ್ನು ಹಂಚಿಕೊಂಡು ಜೀವನ ಮಾಡುವಂತ ಹೇಳ್ತಾ ಇದೆಯಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ. ತ್ಯಕ್ತಮ್ಮೆ ಜೀವಿತಂ ರಾಜ್ಯಂ ಧನಂ ಸರ್ವಂ ಚ ಪಾರ್ಥಿವ ನಜಾತು ಪಾಂಡವೈಹಿ ಸಾರ್ಧಂ ಭುಂಜೀಯಾಂ ಪೃಥಿವೀಮಿಮಾಂ. ಅವರ ಒಟ್ಟಿಗೆ ನಾನು ಜೀವನ ಮಾಡುವವನಲ್ಲ. ಭೂಮಿಯನ್ನು ಕೊಡುವ ಅಂತ ಹೇಳ್ತಾ ಇದೆಯಲ್ಲ, ಸ್ವಲ್ಪವೂ ಭೂಮಿಯನ್ನು ಕೊಡುವುದಿಲ್ಲ. ಎಷ್ಟು ಭೂಮಿಯನ್ನು ಕೊಡುವುದಿಲ್ಲ? ಒಂದು ಸೂಜಿಯ ಮೊನೆಯಷ್ಟು ಕೂಡ, ಸೂಜಿಯ ತುದಿಯಷ್ಟು ಕೂಡ ಭೂಮಿಯನ್ನು ಕೊಡುವುದಿಲ್ಲ ನಾನು. ಯಾವದ್ಧಿ ಸೂಚ್ಯಾಹ ತೀಕ್ಷ್ಣಾಯಾಹ ವಿದ್ಯೇತ್ ಅಗ್ರೇಣ ಭಾರತ. ಒಂದು ಸೂಜಿಯ ತುದಿಯಿಂದ ಭೂಮಿಯನ್ನು ಚುಚ್ಚಿದಾಗ ಎಷ್ಟು ಜಾಗ ಆಗ್ತದೋ ಅಷ್ಟು ಜಾಗ ಕೂಡ ನಾನು ಅವರಿಗೆ ಕೊಡುವುದಿಲ್ಲ. ಯಾವದ್ಧಿ ಸೂಚ್ಯಾಹ ತೀಕ್ಷ್ಣಾಯಾಹ ವಿದ್ಯೇತ್ ಅಗ್ರೇಣ ಭಾರತ. ತೀಕ್ಷ್ಣವಾದ ಸೂಜಿಯ ಮೊನೆ ಅಗ್ರಭಾಗ ಅದನ್ನು ಭೂಮಿಗೆ ಚುಚ್ಚಿದಾಗ ಎಷ್ಟು ಜಾಗ ಆಗ್ತದೋ ಅಷ್ಟು ಜಾಗವನ್ನು ಕೂಡ ನಾನು ಕೊಡುವುದಿಲ್ಲ. ತಾವತ್ ಅಪಿ ಅಪರಿತ್ಯಾಜ್ಯಂ ಭೂಮೇಹಿನ ಪಾಂಡವಾನ ಪ್ರತಿ. ಪಾಂಡವರ ಸಲುವಾಗಿ ನಾನು ಅಷ್ಟು ಸೂಜಿಯ ಮೊನೆಯಷ್ಟು ಕೂಡ ಭೂಮಿಯನ್ನು ಕೊಡುವನಲ್ಲ ಅಂತ ಧೈರ್ಯವಾಗಿ ದುರ್ಯೋಧನ ಹೇಳಿದ.
ಆಗ ಧೃತರಾಷ್ಟ್ರನಿಗೆ ಸ್ವಲ್ಪ ದುಃಖ ಆಯಿತು. ಸರ್ವಾನ್ ವಸ್ತಾತ ಶೋಚಾಮಿ ತ್ಯಕ್ತೋ ದುರ್ಯೋಧನೋಮಯ. ನಾನು ದುರ್ಯೋಧನನ್ನ ಬಿಟ್ಟಿದ್ದೇನೆ, ಅವನನ್ನು ಬಿಟ್ಟು ಬಿಟ್ಟಿದ್ದೇನೆ. ಈಗ ಯವಲೋಕಕ್ಕೆ ಹೋಗುವಂತಹ ದುರ್ಯೋಧನನನ್ನ ಅನುಸರಿಸಿಕೊಂಡು ಎಲ್ಲ ನೀವೆಲ್ಲ ಇದ್ದೀರಲ್ಲ, ನಿಮ್ಮನ್ನು ಕುರಿತು ಶೋಚಿಸ್ತಾ ಇದ್ದೇನೆ, ದುಃಖಿಸ್ತಾ ಇದ್ದೇನೆ. ಯೇ ಮಂದಂ ಅನುಯಾಸ್ಯದ್ವಂ ಯಾಂತಂ ವೈವಸ್ವತಕ್ಷಯಂ. ಎಷ್ಟು ಹೇಳಿದರೂ ನನ್ನ ಮಾತನ್ನು ಇವಾಗ ಕೇಳ್ತಾ ಇಲ್ಲ, ನೀವೆಲ್ಲ ಇವನನ್ನು ಅನುಸರಿಸ್ತಾ ಇದ್ದೀರಿ. ಮಹಾವನಮಿವ ಚಿನ್ನಂ ಯದಾ ದ್ರಕ್ಷಸಿ ಪಾತಿತಂ. ಒಂದು ದಿವಸ ಗೊತ್ತಾಗ್ತದೆ ನನ್ನ ಮಾತು ಎಷ್ಟು ಸತ್ಯ ಅಂತ ಈ ದುರ್ಯೋಧನನಿಗೆ. ಮಹಾವನಂ ಇವ ಚಿನ್ನಂ, ದೊಡ್ಡ ವನ, ಕಾಡು ಎಲ್ಲ ಕತ್ತರಿಸಲ್ಪಟ್ಟಿದೆ. ಅದೇ ರೀತಿಯಾಗಿ ಭೀಮನಿಂದ ಈ ದೊಡ್ಡ ಸೈನ್ಯ ಎಲ್ಲ ಸಂಹರಿಸಲ್ಪಟ್ಟಾಗ, ಉರುಳಿಸಲ್ಪಟ್ಟಾಗ, ಆಗ ನನ್ನ ಮಾತು ಇವನಿಗೆ ನೆನಪು ಬರ್ತದೆ. ಬಲಂ ಕುರುಣಾಂ ಭೀಮೇನ ತದಾ ಸ್ಮರ್ತಾಸಿ ಮೇ ವಚಃ. ನನ್ನ ಮಾತು ಸ್ಮರಣೆಗೆ ಬರ್ತದೆ. ಇಡೀ ವನದಲ್ಲಿ ದೊಡ್ಡ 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 ಮರಗಳು ಕತ್ತರಿಸಲ್ಪಟ್ಟಾಗ ಯಾವ ರೀತಿಯಾಗಿ ಉರುಳಿ ಹೋಗ್ತವೋ ಅದೇ ರೀತಿಯಾಗಿ ಈ ದೊಡ್ಡ ಸೈನ್ಯ, ಕೌರವ ಸೈನ್ಯ ಭೀಮನಿಂದ ಕತ್ತರಿಸಲ್ಪಟ್ಟು ಉರುಳಿಸಲ್ಪಟ್ಟಾಗ ಸ್ಮರ್ತ ಅಸಿಮೇ ವಚಃ, ನನ್ನ ಮಾತು ನಿನಗೆ ಸ್ಮರಣೆಗೆ ಬರ್ತದೆ. ಇಷ್ಟು ಬುದ್ಧಿವಾದವನ್ನು ಹೇಳಿದಾಗ ಕರ್ಣ ಎದ್ದು ನಿಂತ. ಕರ್ಣ ಹೇಳ್ತಾನೆ, ದುರ್ಯೋಧನನನ್ನ ಸಭೆಯಲ್ಲಿ ಸಂತೋಷ ಪಡಿಸ್ತಾ ಕರ್ಣ ಮಾತನ್ನು ಹೇಳ್ತಾ ಇದ್ದಾನೆ. ಮಿಥ್ಯಾ ಪ್ರತಿಜ್ಞಾಯ ಮಯ ಯದಸ್ತ್ರಂ. ಹಿಂದೆ ನನ್ನನ್ನು ತುಚ್ಛವಾಗಿ ಕಂಡ್ರು ಇದೇ ಸಭೆಯಲ್ಲಿ ಭೀಷ್ಮರು. ಪರಶುರಾಮರ ಬಳಿಗೆ ಸುಳ್ಳನ್ನು ಹೇಳಿ ವಿದ್ಯಾಭ್ಯಾಸಕ್ಕಾಗಿ ಹೋದಾಗ ಕೊನೆಗೆ ಇವನ ಸುಳ್ಳು ಗೊತ್ತಾಗಿ ಅವರು ವಿದ್ಯೆಯನ್ನೆಲ್ಲ ಕೊಟ್ಟಿದ್ದರು. ಆದರೆ ಸುಳ್ಳು ಹೇಳಿದ ಕಾರಣ ಶಾಪವನ್ನು ಕೊಟ್ಟರು. ನಿನಗೆ ನೀನು ಕಲಿತ ವಿದ್ಯೆ ಸಂದರ್ಭಕ್ಕೆ ಉಪಯೋಗ ಆಗುವುದಿಲ್ಲ ಅಂತ. ಆದ್ದರಿಂದ ನನ್ನನ್ನು ತುಚ್ಛವಾಗಿ ಕಾಣುತ್ತಾ ಇದ್ದಾರೆ ಭೀಷ್ಮರು, ನನ್ನಲ್ಲಿ ಯಾವ ಬಲವೂ ಕೂಡ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಆದರೆ ನನಗೆ ಸಾಮರ್ಥ್ಯ ಇದೆ. ಅವರು ಹೇಳಿದಾಗೆ ಪರಶುರಾಮರು ವಿದ್ಯೆಯನ್ನು ಕೊಟ್ಟಿದ್ದು ಮಾತ್ರವಲ್ಲ, ಶಾಪವನ್ನು ಕೊಟ್ಟರು ಅಂತ ಹೇಳಿದರಲ್ಲ, ಅದು ಇಲ್ಲ. ಈ ಒಂದು ಸಂದರ್ಭದಲ್ಲಿ ಕರ್ಣ ಸುಳ್ಳು ಮಾತಾಡ್ತಾ ಇದ್ದಾನೆ. ಭೀಷ್ಮರು ಹೇಳಿದಾಗೆ ಪರಶುರಾಮರು ನನಗೆ ಶಾಪವನ್ನು ಕೊಟ್ಟಿಲ್ಲ, ನಾನು ಅವರನ್ನು ಸಂತೋಷಗೊಳಿಸಿದ್ದೇನೆ, ಪರಶುರಾಮರನ್ನು ಸಂತೋಷಗೊಳಿಸಿದ್ದೇನೆ. ಪ್ರಸಾದಿತಂ ಹ್ಯಸ್ಯ ಮನೋಮಯ ಭೂತು ಶುಶ್ರೂಷೆಯ ಸ್ವೇನ ಚ ಪೌರುಷೇಣ. ನನ್ನ ಶುಶ್ರೂಷೆಯಿಂದ, ನನ್ನ ಪರಿಚಾರಕತೆಯಿಂದ, ಅವರ ನನ್ನ ಸೇವೆಯಿಂದ ಅವರು ಸಂತೋಷಗೊಂಡಿದ್ದಾರೆ. ಆದ್ದರಿಂದ ಅವರು ಕೊಟ್ಟ ಉಪದೇಶದ ಶಸ್ತ್ರ ಅಸ್ತ್ರಗಳು ಎಲ್ಲ ಕೂಡ ವಿದ್ಯೆ ನನ್ನಲ್ಲಿ ಉಳಿದುಕೊಂಡಿದ್ದೇನೆ, ಉಳಿ ಉಳಿದುಕೊಂಡಿದೆ. ಆದ್ದರಿಂದ ಪಾಂಡವರನ್ನ ಗೆಲ್ಲುವ ಜವಾಬ್ದಾರಿ ನನ್ನದು. ಪಾರ್ಥಾನ ಹನಿಷ್ಯಾಮಿ ಮಮೇಶ ಭಾರಃ. ನಾನು ಬಲ ಉಳ್ಳವನಾಗಿದ್ದೇನೆ, ಅಸ್ತ್ರ ಶಸ್ತ್ರಗಳ ಬಲ ಎಲ್ಲವೂ ಕೂಡ ಇದೆ, ಪರಶುರಾಮರು ಉಪದೇಶ ಮಾಡಿದ್ದಾರೆ. ಅದನ್ನು ಇಟ್ಟುಕೊಂಡು ದುರ್ಯೋಧನನ್ನ ಮುಂದೆ ಮಾಡಿಕೊಂಡು ಯುದ್ಧವನ್ನು ಮಾಡುತ್ತೇನೆ, ಪಾಂಡವರನ್ನ ಸಂಹರಿಸ್ತೇನೆ. ಪಾರ್ಥಾನ ಹನಿಷ್ಯಾಮಿ ಮಮೇಶ ಭಾರಃ. ನನಗೆ ಬೇರೆ ಯಾರ ಸಹಾಯ ಬೇಡ, ಯುದ್ಧ ನನ್ನ ಭಾರ, ನನ್ನ ಜವಾಬ್ದಾರಿ. ಪಿತಾಮಹಸ್ತಿಷ್ಠತೋ ತೇ ಸಮೀಪೆ. ಈ ಪಿತಾಮಹರಾದ ಭೀಷ್ಮರು ನನ್ನ ಒಟ್ಟಿಗೆ ಇರಲಿ ಬೇಕಾದರೆ, ದ್ರೋಣರು, ಕೃಪರು, ಅಶ್ವತ್ಥಾಮರು ಎಲ್ಲ ಇರಲಿ, ಅವರು ಯಾವ ಯುದ್ಧಕ್ಕೆ ಬರೋದು ಬೇಡ, ಅವರು ಇದ್ದರೆ ಸಾಕು. ನನ್ನ ಪರಾಕ್ರಮದಿಂದಲೇ ನಾನು ಪಾಂಡವರನ್ನು ಕೊಲ್ತೇನೆ. ಪಾರ್ಥಾನ ಹನಿಷ್ಯಾಮಿ. ಆಗ ಭೀಷ್ಮರು ಎದ್ದರು, ಎಷ್ಟು ಹೊಗಳಿಕೊಳ್ಳುತ್ತಾ ಇದ್ದಾನೆ ಇವ ಅಂತ. ಏವಂ ಬ್ರುವಂತಂ ತಮುವಾಚ ಭೀಷ್ಮಃ ಕಿಂ ಕಥಸೆ ಕಾಲಪರೀತ ಬುದ್ಧಿ. ಕಾಲದಿಂದ ಗ್ರಸ್ತವಾದ ಬುದ್ಧಿಯುಳ್ಳ ಕರ್ಣನೇ, ಎಷ್ಟು ಪ್ರಶಂಸೆ ಮಾಡಿಕೊಳ್ಳುತ್ತಾ ಇದ್ದಿ, ಎಷ್ಟು ಹೊಗಳಿಕೊಳ್ಳುತ್ತಾ ಇದ್ದಿ. ಕಿಂ ಕಥಸೆ ನ ಕರ್ಣ ಜಾನಾಸಿ ಯಥಾ ಪ್ರಧಾನೆ. ನೀನು ಒಮ್ಮೆ ಪಾಂಡವರಿಂದ ಹತನಾದರೆ ಉಳಿದ ಕೌರವರ ಗತಿಯೇನು? ಇದನ್ನು ನೀನು ತಿಳಿತಾ ಇಲ್ಲ. ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳು.
ಖಾಂಡವ ದಹನವನ್ನು ಮಾಡಿದ ಅರ್ಜುನ, ಅವನ ಜೊತೆ ಇರುವ ಕೃಷ್ಣ, ಇವರೆಲ್ಲ ಮಾಡಿದ ಕಾರ್ಯಗಳನ್ನು ನೆನಪಿಗೆ ತಂದುಕೋ. ಸ್ವಲ್ಪ ಅತಿ ಮಾತನಾಡುವುದನ್ನು ನಿಯಂತ್ರಿಸಿಕೋ. ನಿನಗೆ ಪರಶುರಾಮರು ಶಾಪ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಇರಲಿ. ಇಂದ್ರ ನಿನ್ನ ಕವಚ ಕುಂಡಲಗಳನ್ನು ತೆಗೆದುಕೊಂಡು ಶಕ್ತಿ ಎಂಬ ಆಯುಧವನ್ನು ಕೊಟ್ಟಿದ್ದಾನೆ, ಅದನ್ನು ಇಟ್ಟುಕೊಂಡು ಬಹಳ ಪೌರುಷ ಇದೆ ಅಂತ ಹೇಳ್ತಾ ಇದ್ದಿ. ಆದರೆ ನಿನ್ನ ಈ ಶಕ್ತಿ ಎಂಬ ಆಯುಧ ಕೃಷ್ಣನ ಸುದರ್ಶನ ಚಕ್ರ ಹೋಗಲಿ, ಅಲ್ಲಿವರೆಗೆ ಬೇಡ. ಅರ್ಜುನನ ಗಾಂಡೀವದ ಎದುರು ಭಸ್ಮೀಭೂತವಾಗುವುದಿಲ್ಲವೇ? ಭಸ್ಮೀಕೃತಾಂ ತಾಂ ಸಮರೇ ವಿಶೀರ್ಣಾಂ ಚಕ್ರಾಹತಾಂ ದ್ರಕ್ಷ್ಯಸಿ ಕೇಶವೇನ. ಇನ್ನೊಂದು ನಿನ್ನ ಬಳಿ ಪು ಬಾಣ ಇದೆ, ಸರ್ಪ ಮುಖವುಳ್ಳ ಬಾಣ. ಅದು ಕೂಡ ಅರ್ಜುನನ ಬಾಣ ಸಮೂಹಗಳಿಂದ ನಾಶವಾಗಿ ಹೋಗ್ತದೆ. ಅರ್ಜುನನ ಬಳಿ ಕೃಷ್ಣ ಇದ್ದಾನೆ. ಬಾಣಾಸುರನನ್ನ, ನರಕಾಸುರನನ್ನ ಸಂಹಾರ ಮಾಡಿದ ಕೃಷ್ಣ ಅರ್ಜುನನಿಗೆ ಬೆನ್ನೆಲುಬಾಗಿ ನಿಲ್ಲುತ್ತಾನೆ. ಆಗ ಅರ್ಜುನ ನಿನ್ನಂಥವನನ್ನ ಅನಾಯಾಸವಾಗಿ ಸಂಹಾರ ಮಾಡುತ್ತಾನೆ. ಇಷ್ಟು ಹೇಳಿದಾಗ ಕರ್ಣ ಎದ್ದು ನಿಂತ ಪ್ರತಿಜ್ಞೆ ಮಾಡಿದ, ಇಷ್ಟೆಲ್ಲ ನೀವು ನನ್ನನ್ನು ಅನ ಅವಮಾನಿಸ್ತಾ ಇದ್ದೀರಲ್ಲ, ನೀವೇ ಯುದ್ಧ ಮಾಡಿ, ನಾನು ಯುದ್ಧದಲ್ಲಿ ಎಂದೂ ಶಸ್ತ್ರವನ್ನು ಕೆಳಗಿಡುವುದಿಲ್ಲ. ನ್ಯಸ್ಯಾಮಿ ಶಸ್ತ್ರಾಣಿ ನಜಾತು ಸಂಖ್ಯೆ ಪಿತಾಮಹೋ ದ್ರಕ್ಷತಿ ಮಾಂ ಸಭಾಯಾಮ್. ಈ ಪಿತಾಮಹರಾದ ಭೀಷ್ಮರು ನನ್ನನ್ನು ಸಭೆಯಲ್ಲಿ ಮಾತ್ರ ನೋಡ್ತಾ ಇದ್ದಾರೆ. ನೀವು ನಾಶ ಹೊಂದಿದ ಮೇಲೆ ನಾನು ನನ್ನ ಯುದ್ಧವನ್ನು ಪ್ರಾರಂಭ ಮಾಡ್ತೇನೆ. ನೀವು ನಾಶ ಆಗುವ ತನಕ ನಾನು ಯುದ್ಧ ಮಾಡುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ. ನೀವೇ ಮಾಡಿ ಯುದ್ಧವನ್ನು, ನನ್ನ ಪರಾಕ್ರಮ ಏನು ಅಂತ ನಿಮಗೆ ಗೊತ್ತಾಗಬೇಕು. ನಿನ್ನ ಸಭೆಯಲ್ಲಿ ಮಾತ್ರ ನೋಡ್ತಾ ಇದ್ದೀರಿ ನೀವು, ನೀವೇ ಯುದ್ಧ ಮಾಡಿ. ನೀವು ನಾಶ ಹೊಂದಿದ ಮೇಲೆ ಯುದ್ಧದಲ್ಲಿ ನಾನು ಹೇಗೆ ಯುದ್ಧ ಮಾಡ್ತೇನೆ ಇದನ್ನು ಉಳಿದ ರಾಜರೆಲ್ಲ ನೋಡ್ತಾರೆ.
ಇಷ್ಟು ಹೇಳಿ ಇತ್ಯೇವ ಮುಕ್ತ್ವ ಸ ಮಹಾಧನುಷ್ಮಾನ್, ಸಿಟ್ಟಿನಿಂದ ಇಷ್ಟು ಪ್ರತಿಜ್ಞೆ ಮಾಡಿದ, ನೀವು ಇರುವ ತನಕ ನಾನು ಯುದ್ಧ ಮಾಡುವುದಿಲ್ಲ, ನೀವು ಸತ್ತ ಮೇಲೆ ನಾನು ಯುದ್ಧ ಮಾಡುತ್ತೇನೆ, ನನ್ನ ಪರಾಕ್ರಮವನ್ನು ಉಳಿದ ರಾಜರೆಲ್ಲ ನೋಡುತ್ತಾರೆ ಅಂತ ಹೇಳಿದ. ಎದ್ದೇ ಹೋಗಿಬಿಟ್ಟ ಸಭೆಯಿಂದ, ಸಭೆಯನ್ನ ತ್ಯಜಿಸಿ ಹೋದ. ಮುಂದೆ ಏನಾಯಿತು ಅಂತ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.